Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಕರ್ನಾಟಕದಿಂದ ಮತ್ತೆ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇವಾಗಿನ ಮಹಾರಾಷ್ಟ್ರ ಬಾರ್ಡ್ರ್ ದಾಟಿದ್ವಿ. ರಾತ್ರಿ ಬಂದು ಫುಲ್ ಸುಸ್ತಾಗಿ ಕರಿಮಲದಾಗ ಮಕ್ಕೊಂಡಿದ್ವಿ ನಾನು ನಮ್ಮ ಫ್ರೆಂಡು. ಅವನು ಎರಡು ಗಂಟೆಗೆ ಎದ್ದೋದ, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದೆ. ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ದಾಟಿ ಕರ್ನಾಟಕ ಎಂಟ್ರಿ ಆಗಿದ್ದೀವಿ. ಇನ್ನೇನು ಇನ್ನೊಂದು ಗಂಟೆ ಒಂದೂವರೆ ಗಂಟೆಗೆ ಬಿಜಾಪುರಿಗೆ ಹೋಗ್ತೀವಿ. ಆದ್ರೂ ಹೋಗಲ್ಲ, ಬೇಗ ತಿಂಡಿ ಮಾಡ್ಬೇಕು. ತಿಂಡಿ ಮಾಡಿಲ್ಲ. ತಿಂಡಿ ಏನು ಮಾಡೋಣ ಅಂದರೆ ಫಾಸ್ಟ್ ಫುಡ್ ಮಾಡೋಣ ಅಂತ ಇದ್ದೀವಿ. ಇಲ್ಲೇ ಮುಂದೆ ಜಲ್ಕಿ ಬಾರ್ಡ್ರ್ ಇದು R T O check post ದಾಟ್ದೇಟಿಗೆ ಸಿಗುತ್ತೆ. ಅಲ್ಲೋಗಿ ಊಟ ಮಾಡಿ ಇದು ತಿಂಡಿ ಮಾಡ್ಕೊಂಡು ಹೋಗೋಣ. ಅವು ಅನ್ನ ಅನ್ನ ಸಾಂಬಾರು ಅವೆಲ್ಲ ತಿಂದು ತಿಂದು ಬೇಜಾರು. ಇಲ್ಲಿ ನೋಡೋಣ, ದೋಸೆ ಇಡ್ಲಿ ಏನಾನ ಇದ್ರೆ ತಿನ್ಕೊಂಡು ಹೋಗೋಣಂತೆ. ಇಲ್ಲ ಡೀಸೆಲ್ ಬೇರೆ ಹಾಕ್ಸ್ಬೇಕು, ಡೀಸೆಲ್ ಖಾಲಿ ಆಗಿಬಿಟ್ರೆ ಖಾಲಿ ಆಗಿ ಬಂದತೆ. ಜಿಯೋ ಬಂಕ್ನಾಗ ಡೀಸೆಲ್ ಮೈಲೇಜೇ ಬಂದಿಲ್ಲ ಗುರು ನಮ್ದು. ಸಾವಿರದ ನೂರು ಸಾವಿರದ ನೂರೈವತ್ತು ಕಿಲೋಮೀಟ್ರ್ ಓಡೋದು ಗಾಡಿ ಎಚ್ ಬಿನಾಗ ಹಾಕಿದ್ರೆ ಟ್ಯಾಂಕ್ ಫುಲ್ಗೆ. ಆ ಜಿಯೋ ಬಂಕ್ನಾಗ ಹಾಕಿ ಎಷ್ಟು ಓಡತ್ತಂದ್ರೆ ಸಾವಿರ ಕಿಲೋಮೀಟ್ರ್ ಓಡತ್ತೆ ಅಷ್ಟೇ. ಮೊನ್ನೆ ನಾಗ್ಪುರ್ನಾಗ ಫುಲ್ ಮಾಡಿಸ್ದಾಗ್ಲೂ ಅಷ್ಟೇ ಸಾವಿರದ ಐವತ್ತು ಕಿಲೋಮೀಟ್ರ್ ಫುಲ್ ಟ್ಯಾಂಕ್ ಫುಲ್ ಖಾಲಿ ಆಗಿಬಿಟ್ಟಿತ್ತು. ಅದು full top and top highway, Nagpur ಹೈವೇನಾಗೆ ಖಾಲಿ ಆಗೈತೆ. ಈ ಸಿಂಗಲ್ ರೋಡ್ನಾಗ ಬಂದ್ರೂ ಸಾವಿರ ಓಡೈತೆ ಅಷ್ಟೇ ಗುರು. ಎಚ್ ಪಿನಾಗ ಹಾಕಿದ್ರೆ ಬಿಜಾಪುರ್ಗೆ ಹೋಗೋದು ಗಾಡಿ ನಮ್ದು. ಅಹಮದಾಬಾದಾಗ ಫುಲ್ ಮಾಡಿದ್ರೆ ಬಿಜಾಪುರಿಗೆ ಬರೋ ಗಾಡಿ ಬಿಜಾಪುರಿಂದ ಐವತ್ತು ಕಿಲೋಮೀಟ್ರ್ ಹಿಂದೆನೇ ಐತೆ. ಇನ್ನು ನಮ್ಮ ಓನರಿಗೆ ಗುಯ್ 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 ಅಂತ ಇದ್ದಾನೆ, ಬಿಜಾಪುರಿಗೆ ಬರೋ ಗಾಡಿ ಯಾಕೆ ಬರಲಿಲ್ಲ ಅಲ್ಲೇ ನಿಂತ್ಕೊಂತಂತಂದು. ಅವಾಗಿದ್ದು ನಾನು ಹೇಳ್ದೆ, ಅಣ್ಣ ಅಹಮದಾಬಾದಿಂದ ಎಂಬತ್ತು ಕಿಲೋಮೀಟ್ರು ಹಿಂದೆ ಲೋಡ್ ಮಾ ಲೋಡ್ ಮಾಡಿದ್ದಲ್ಲ ಅಣ್ಣ ನಾವು, ಅಲ್ಲಿ ಟ್ಯಾಂಕ್ ಫುಲ್ ಮಾಡಿಸಿದ್ದಂದೆ. ಅಲ್ಲಿ ನಾನು ಬಂದಿದ್ನಲ್ಲ ಅಲ್ಲಿಂದನೂ ಅಷ್ಟೇ ಕಿಲೋಮೀಟ್ರು. ಯಾಕಂದ್ರೆ ನಾವು ಬಂದಿರೋದಾರ ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ, ಡೀಸೆಲ್ ಭಾಳ ಕುಡಿತತೆ. ಮೇನು ನವಸಾರಿ ಮೇಲೆ ಬರ್ತೀವಲ್ಲ ಆ ರೋಡಲ್ಲಿ ಭಾಳ ಡೀಸೆಲ್ ಕುಡಿತತೆ, ಧರಂಪುರಿ ಘಾಟ್ ಮೇಲೆ. ಆ ಘಾಟ್ನಾಗೆ ಧರಂಪುರಿಂದ ಹಿಡಿದು ಸೀದಾ ನಾಸಿಕ್ ಬರೋ ಗಂಟನೂ ಒಂದೂವರೆ ಬರುತ್ತೆ ನಮ್ಮ ಗಾಡಿ ಮೈಲೇಜು ಅಷ್ಟೇ ಬರೋದು. ಒಂದು ಪಾಯಿಂಟ್ ಒಂದೂವರೆ, ಒಂದು ಪಾಯಿಂಟ್ ಏಳು ಎಂಟು ಎರಡರೊಳಗೇನೆ. ಆಮೇಲೆ ನಾಸಿಕ್ಕಿಂದ ಒಂದು ಎರಡೂವರೆ ಬರ್ತತ್ ನಗರಿಗನ್ನ. ನಗರಿಂದ ಒಟ್ಟು ಹೈವೇಗೆ ಬರ್ಬೇಕು ಗುರು. ಹೈವೇಗೆ ಬಂದರೆ ಮೈಲೇಜ್ ಇದು, ಇಲ್ಲಾಂದ್ರೆ ಇಲ್ಲ. ಇನ್ನೇನೊಂದು ನಾಲ್ಕೈದು ಕಿಲೋಮೀಟ್ರ್ ಐತೆ ಅಷ್ಟೇ ಜಲ್ಕಿ ಬಾರ್ಡ್ರು. ಅಲ್ಲೋಗಿ ಡೀಸೆಲ್ ಹಾಕ್ಸ್ಕೊಂಡು ತಿಂಡಿ ಮಾಡೋಣ ಬನ್ನಿ. ನೋಡ್ ಗುರು ವಾತಾವರಣ ಹೆಂಗೈತೆ, ಇನ್ನೂ ಮಂಜು ಹೋಗಿಲ್ಲ. ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆ ಆಗೈತೆ ಟೈಮು, ಇನ್ನೂ ಮಂಜು ಹೋಗಿಲ್ಲ ನೋಡಿ. ಇನ್ನೂ ಫುಲ್ ಮಂಜು ಕಾಣ್ತೈತೆ. ನಾವಿನ್ನೂ ಮಹಾರಾಷ್ಟ್ರದಾಗೇನೆ ಇದೀವಿ, ಅಂದ್ರೆ border R T O check post ದಾಟಿದೀವಿ ಅಷ್ಟೇ. ಕರ್ನಾಟಕಕ್ಕೆ ಬಂದ ಇದು ಎಂಟ್ರಿ ಆಗ್ಬೇಕಂದ್ರೆ ಇದೆ ನೋಡಿ, ನಮಗೆ ಮುಂದೆ ನದಿ ಬ್ರಿಡ್ಜ್ ಕಾಣ್ತೈತಲ್ಲ, ಈ ಬ್ರಿಡ್ಜ್ ದಾಟ್ ಆ ಕಡೆಗೆ ಹೋದ್ರೇನೆ ಕರ್ನಾಟಕ, ಈ ಕಡೆ ಬಂದ್ರೆ ಮಹಾರಾಷ್ಟ್ರ. Welcome to Karnataka ಅಂತ ಅಲ್ಲಿ ಆ ಕಡೆಗೆ ಬೋರ್ಡ್ ಇರೋದು.
ನಮಗೂ ಅವ್ರಿಗೂ ಸೆಂಟ್ರಿಗೆ ನದಿ ಇರೋದು, ನದಿ ಈ ಕಡೆ ಅವರು, ನದಿ ಆ ಕಡೆ ಅವರು, ನಾವು. ಆದ್ರೆ ಎಲ್ಲ ಓಡಾಡ್ತಾರ ಅವರು, ಹಂಗೇನಿಲ್ಲ. ಒಟ್ಟು ಬಾರ್ಡ್ರ್ ಅಂತೇಳಿ ನದಿ ಈ ಕಡೆಗೆ. ನಮ್ದು welcome board, Karnataka board ಇರೋದು ಬ್ರಿಡ್ಜ್ ಆ ಕಡೆಗೆ. Welcome ಮಾಡೋದಲ್ಲೇ. ಹ್ಮ್ ಅಲ್ಲಿ ಕಾಣಿಸ್ತಾ ಇದೆ ಗುರು, ಇಲ್ಲೇ ಬೋರ್ನಾಗೇನ್ ಕಾಣಿಸಲ್ಲ, ನಮಗ್ ಕಾಣಿಸುತ್ತೆ ಅಷ್ಟೇ welcome to Karnataka ಅಂತೇಳಿ. ಅಲ್ಲಿಗೆ ಹತ್ರಕ್ಕೆ ಹೋದಂಗೆಲ್ಲ ನಿಮ್ಗೂ ಕಾಣುತ್ತೆ. ಬ್ರಿಡ್ಜ್ ಇಂದ ಹಳೆ ಬ್ರಿಡ್ಜ್ ಸೆಂಟ್ರಿಗೆ ಕಾಣ್ತಿರೋದು ಹಳೆ ಬ್ರಿಡ್ಜ್ ನೋಡಿ, ಸಿಂಗಲ್ ರೋಡ್ ಇತ್ತಲ್ಲ ಅವಾಗಿನ ಬ್ರಿಡ್ಜ್ ಅದು. ಈ ಸಿಂಗಲ್ ರೋಡ್ ಇದ್ದಾಗ್ಲೂ ಓಡಾಡಿದೀನಿ ನಾನು ಇಲ್ಲಿ. ಇದು ಅವಾಗ ಜಾಲ್ನಾಗ ಹೋಗ್ತಿದ್ವಿ, ಜಾಲ್ನಾ ಲೈನ್ ಓಡಾಡ್ತಿದ್ ನಾನು ಎರಡ್ ಸಾವಿರದ ಹದಿನಾರಾಗೆ. ನೋಡಿ ಕಾಣಿಸ್ತಾ ಇದೆ ನೋಡಿ, welcome to Karnataka ಅಂತೇಳಿ, ಸ್ವಾಗತ ಸುಸ್ವಾಗತ ಅಂತೇಳಿ. ಆ ಬಂದ್ವಿ ಬರ್ರಿ ಕರ್ನಾಟಕಕ್ಕೆ. ಬೆಳಿಗ್ಗೆ ಅಲ್ಲಿ ತಿಂಡಿ ತಿಂದು ಇದು ಡೀಸೆಲ್ ಹಾಕ್ಸ್ಕೊಂಡು ಗ್ರೀಸ್ ಹೊಡ್ಸ್ಕೊಂಡ್ ಬಂದಿದ್ವಿ. ಮತ್ತೆಲ್ಲೆಲ್ಲಿ ನಿಲ್ಸಿದ್ದಿಲ್ಲ ಅಲ್ಲ, ವಿಡಿಯೋನ ಮಾಡ್ಲಿಲ್ಲ. ಇವಾಗ ಎಲ್ಲಿಗೆ ಬಂದ್ವಿ ಅಂದ್ರೆ ಅಲ್ಲಿ ಹತ್ರ ಹತ್ರ ಬೂದ್ಗುಪ್ಪ ಕ್ರಾಸ್ ಹತ್ತತ್ರ ಬಂದ್ವಿ. ಯಾವ್ದು ಗುರು ಎ ಕೆ ಎಸ್ ಗಾಡಿ ಟನ್ ಬ್ಯಾಗ್ ಲೋಡ್ ಮಾಡ್ಕೊ ಬಂದಾನೆ. ದುರ್ಗದ್ದ ದುರ್ಗದ್ದೆ ಗಾಡಿ, ಡ್ರೈವರ್ ಯಾರೋ ಗೊತ್ತಿಲ್ಲ ನನಗೆ. ಇಲ್ಲೆಲ್ಲಿ ನಿಲ್ಸಿಲ್ಲ ನೋಡಿ. ಇವಾಗ ಒಂದ್ ಹತ್ರ ಟೀ ಕುಡಿಯಕ್ ನಿಲ್ಸಿದ್ವಿ. ಟೀ ಕುಡ್ದು ಸಂತ್ರ ಬುಕ್ಕೇನ್ ತಗೊಂಡ್ ಹೊಲ್ಟ್ವಿ. ಇಲ್ಲಿ ಯಾವ್ದೋ ಕೊಡ್ಲಿ ಮಚ್ಚ ಮಾರ್ತಾ ಇದಾರೆ, ನೋಡೋಣ ತಕೊಳಣ, ಯಾವ್ದು ಚೆನ್ನಾಗೈತೋ ನೋಡೋಣ ಬನ್ನಿ. ಕಿತ್ನಾ ಏ ಇದೇನ್ ಮರ ಇಷ್ಟಕ್ಕೊಂದು ತೂಕ ಐತೆ. ಏ ಲೇಕೆ ಕಿಸೆ ಮಾರು
ಅಣ್ಣ ಅದು ಮಚ್ಚಿಸ್ಕೊಳ್ಳಿ.
ಏ ಕಿತ್ನಾ? ಏ ಇದು ಯಾವ್ದೋ ಜೋಗಿ ಪಿಕ್ಚರ್ನಾಗಳು ಮಚ್ಚಾಗತ್ತ, ಇದು ಮುರಿದೋಗ್ತದ ಕಣ ಇದಿರಲ್ಲ. ನೋಡ್ಗುರು ಇವೆಲ್ರಾಗ ಯಾವ್ದು ತಾಣನ. ಎಷ್ಟಿದು ಕಿತ್ನ? ಬೇಡ ಬೇಡ, ಅವೆಲ್ಲ ಇಟ್ಕೊಂಡ್ರೆ ನಮಗೆ ಚುಚ್ಕೆಂತವವು. ಇದು ಮನೆಗೆ ಶೋಗಿ ಇಟ್ಕೋಬೇಕಷ್ಟೆ.
ಏ ಇದು ಅಳಾರ ಕಿರಣ.
ಓ ಪೈಪ್ನಾಗ ಮಾಡಿರೋದು ಗುರು ಇದು. ಹಿಂದೆ ಒಂದು ಡಬಲ್ ಐತೆ. ಏ ಅದೇ ತಾಣನ್ ತಡಿ. ಹಾಂ ಒಂದು ತಗೊಂಡೆ ನೂರೈವತ್ತು ರೂಪಾಯಿ ಕೊಟ್ಟು ಪರಶುರಾಮ್ ಕೊಡ್ಲಿಕ್ಕೆ ತಗೊಂಡ, ಅದು ಬೇಡ ಇದೇ ಸಾಕು ಕೊಡಂದೆ. ನಮಗೆ ಬೇಕಾಗಿದ್ದು ಇದಲ್ಲ, ತಳವಾರ್ ಬೇಕಾಗಿತ್ತು. ಇದು ನಮ್ಮ ಅಳಿಯ ಹಗ್ಲೆಲ್ಲ ಫೋನ್ ಮಾಡಿ ಒಂದು ಮಚ್ಚ ತಗೊಂಬ ಮಚ್ಚ ತಗೊಂಬ, ನಾನು ಅದಕ್ಕೆ ತಗೊಂಡಿದ್ದು. ನಮಗೆ ಬೇಕಾಗಿದ್ದು ತಳವಾರು. ತಳವಾರು ಹೇಳಿದ್ದೀನಿ ಒಂದು ಮೂರು ದಿನ ಬಿಟ್ಟು ಬಾ ಸಿ ಸಿಗುತ್ತೆ ಅಂತಂದು. ನೆಕ್ಸ್ಟ್ ಟ್ರಿಪ್ ಬಂದು ಸಿಗ್ತದೆ. ನನಗೆ ಬ್ಲೇಡ್ ಅಂತಂದೆ ಗುರು, ಇದು ಬ್ಲೇಡ್ ಅಲ್ಲ, ಬ್ಲೇಡ್ ಈ ಥರ ಬಗ್ಗಲ್ಲ, ಇದು ತಗಡಿದು. ನಾವು ಸೈಡ್ ಬಾಡಿಗೆ ಹಾಕ್ತೀವಲ್ಲ ಗಾಡಿಗೆ, ಆ ಥರ ಶೀಟಿಂದಿದು, ಅದ್ರಾಗ ಮಾಡಿರೋದು. ಇವಾಗ ಸದ್ಯಕ್ಕೆ ನಾನು ರಜಾ ಹೋಗೋ ತನಕ ಗಾಡೀಲಿ ಇರ್ತತೆ. ಬರ್ರಿ ಬಟ್ ಯಾಕೆ ಕಲ್ರು ಬರ್ತೀರಿ ಬರ್ರಿ, ಹಾಗೆ ಶಿಕ್ ಶಿಕ್ ಅನ್ನಂಗೆ ಹೊಡೆದ್ಬಿಡ್ತೀನಿ ಕಲ್ರಿಗೆ.
ಆ ಕಳ್ತನ ಏರಿಯಾದಾಗ ನಾವು ರಾತ್ರಿನೇ ಓಡ್ಸಲ್ಲ. ಏನೋ ಒಂದು ಸುಮ್ಮನೆ ಗಾಡೀಲಿ ಇಟ್ಕೊಂಡಿರ್ಬೇಕಂದ್ರೆ ಇಟ್ಕೊಂಡಿರ್ಬೇಕು. ತಳವಾರ್ ಬೇಕು ಗುರು. ನಾವು ಆ ಕಡೆ ಮೇಸಾನ ಹೋಗಿದ್ರೆ ಸಿಗವಲ್ಲಿ, ಮೇಸಾನ ಕಡೆ ಹೋಗೇ ಇಲ್ಲಲ್ಲ. ನಮ್ಮ ಫ್ರೆಂಡ್ ಹೋಗ್ಯಾನೆ, ಅವನು ಅವನಿಗೆ ಒಂದೇ ಒಂದು ತಕ ಬಂದ ರಮೇಶ. ನನಗೊಂದು ತರ್ಬೇಕ ಬೇಡಲ್ಲೇ ರಮೇಶ, ತಂದಿದ್ರೆ ಚೆನ್ನಾಗಿರೋದು. ಇದು ಗಾಡೀಲಿ ಎಲ್ಲಿ ಇಟ್ಕೊಂಬನಂದ್ರೆ ಎಲ್ಲೆಲ್ಲಂತ ಇಟ್ರೆ ಆತು, ಊರಿಗೆ ಹೋಗೋ ತಕ್ಕನ ಅಷ್ಟೇ ಅದು. ಊರಿಗೆ ಹೋದ್ಮೇಲೆ ಅಲ್ಲಿ ನಮ್ಮ ಹಳಿಗೆ ಬೇಕು ಬೇಕು ಅನ್ನೋನು ಒಂದು ವರ್ಷದ ಹೇಳೋನು, ಇವಾಗ ತಾಂಡೋಗಿ ಕೊಡ್ತಿರೋದು. ಅವನಿಗೆ ಕೊಟ್ಟು ನಾವು ತಳವಾರ್ ತಕೊಂಡ್ರೆ ಆತು. ನಮಗೆ ತಳವಾರೇ ಚೆನ್ನಾಗೆ. ತಳವಾರ್ ಆದ್ರೆ ಇಲ್ಲಿ ಹಿಂಗೆ ನಿಲ್ಸ್ಕೋಬೋದು. ಅದು ಇದು ಅದು ಗುರು, ಅದು ಹೇಳಕ್ಕೆ ಬರಲ್ಲ ನಮಗೆ. ಕವರ್ ಜೊತೆಗೆ ಬರುತ್ತೆ ಹಿಂಗೆ. ಇದು ಸೈಡ್ಗೆ ಇಟ್ರೆ ಮಂಡಾಗ್ತತೆ, ಅದು ಹಿಂಗೆ ಕವರಿಂಗ್ ಬರುತ್ತೆ, ಇಲ್ಲಿ ಇಟ್ಕೊಬೋದು. ಯಾರನ್ನ ನಕರ ಮಾಡಿದ್ರೆ ತೆಗೆದು ತೋರಿಸಿದ್ರೆ ಗಪ್ಚುಪ್ ಹೋಗ್ತಾನೆ, ಭಯ ಇರಲ್ಲ. ಬನ್ನಿ ನೋಡಮ್ಮ, ಎಲ್ಲಾನ ಇನ್ನೊಂದ್ಸಲಿ ಟೀ ಕುಡಿಯಕ್ ನಿಲ್ಸೋಣ. ಎಲ್ಲ ಫುಲ್ ವಾತಾವರಣ ಕೂಲ್ ಇದೆ ನೋಡಿ, ತೋರಿಸ್ತೀನಿ. ಬಿಸಿಲೇ ಬೀಳಂಗಿಲ್ಲ. ವಾತಾವರಣ ಎಷ್ಟು ಕೂಲ್ ಇದೆ, ಬಿಸಿಲೇ ಇಲ್ಲ. ಬಿಸಿಲು ಬೆಳಿಗ್ಗೆ ಬಂತ್ ಗುರು ಬಿಜಾಪುರ ಹತ್ರ. ಇಳ್ಕಲ್ ದಾಟಿದ್ವಿ ದಾಟಿದ್ವಿ ಅಲ್ಲೇ ಚಳಿ ಸ್ಟಾರ್ಟ್ ಆಗ್ಬಿಡ್ತು ಇತ್ಲಾಗೆ. ಯಾವ್ದೋ ಗುರು ಕಾಕನಹಳ್ಳಿ, ಕೂಕನಹಳ್ಳಿನ ಕಾಕನಹಳ್ಳಿನ ಅದು ಗೇಟ್ ಅಂತಿದು. ನಾವು ಹೈವೇಗೆ ಹೋಗ್ತೀವಿ, ಇನ್ನೇನು ಬೂದ್ಗುಪ್ಪ ಕ್ರಾಸ್ ಹತ್ರ ಬಂದಿವಿ. ಇಲ್ಲಿ ನಮ್ ನೆಂಟ್ರು ಇರ್ತಾರೆ, ನೆಂಟ್ರಿಗೆ ಒಂದೇ ಒಂದ್ ರೋಪ್ ಹಸ್ತು ಬಿಟ್ರೆ ಗಪ್ ಚುಪ್ ಹಾಕ್ತಾರೆ ಗುರು. ಯಾಕಂದ್ರೆ ಇಲ್ಲಿ ನಮ್ಮ ಓನರ್ ನಡೀತತೆ, ಅದಕ್ಕೆ ಅವ್ರಿಗೆ ಹೆಸರು ಹೇಳೋಗೋದು. ಅವ್ರು ನಮ್ಮ ಓನರ್ ಕಡೆ ಇಸ್ಕೊಂತಾರ ರೊಕ್ಕ, ನಮ್ಮ ಕಡೆ ಇಸ್ಕೊಳಲ್ಲ. ನಮ್ಮ ಹತ್ರದ ರೊಕ್ಕನೂ ಖಾಲಿ ಆಗ್ಬಿಡ್ತು ಇದ್ದವು. ಒಂದು ಐನೂರು ರೂಪಾಯಿ ಇತ್ತು. ಸಂತ್ರೆ ಬುಕ್ಕೆಣ್ಣು ತಳವಾರ ಅಂತೇಳಿ ಕಾಲ್ ತಳವಾರಲ್ಲ ಇದು ಮಚ್ಚು, ನಮಗ್ ಬೇಕಾಗಿರೋ ತಳವಾರು. ತಳವಾರ ತರ್ಸೋಣ, ತಗೊಂಡೆ ತಗಂತೀನಿ. ಇವಾಗ ಸದ್ಯಕ್ಕೆ ಇದನ್ನ ಇಟ್ಕೊಂಡು ಹೋಗೋದು. ಬನ್ನಿ ಹೋಗಮ್ಮ, ಮುಂದೆ ಎಲ್ಲಾದ್ರೂ ಸಿಗಮ್ಮ. ಇಲ್ಲಿ ಕಾನಹೊಸಹಳ್ಳಿ ಹತ್ರ ಬಂದೆ. ಡೀಸೆಲ್ ಯಾಕೋ ಒಂದ್ ಸ್ವಲ್ಪ ನನಗೆ ಡೌಟ್ ಹೊಡಿತೈತೆ, ಗಾಡಿ ದೂರಕ್ಕೆ ಹೋಗಲ್ಲ ಅಂತೇಳಿ. ಹೋಗೋ ಲೆಕ್ಕಕ್ಕಾಯ್ತು, ಆದ್ರೂ ಯಾಕೆ ಬೇಕೋ ಸಂಜೆ ಆಗತ್ತಲ್ಲ ಅಂತೇಳಿ ಹಾಕ್ಸ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಬಂಕ್ ಹತ್ರ ನಿಲ್ಲಿಸ್ದೆ, ಬಡವಿ ಕಲ್ ಹತ್ರ. ಟೀ ಕುಡಿದು ಬಂದ್ವಿ. ನಮ್ಮ ಗಾಡಿ ಅಹಮದಾಬಾದ್ನಾಗ ಟ್ಯಾಂಕ್ ಫುಲ್ ಮಾಡಿ ಬಿಜಾಪುರ ಹತ್ರ ಬಂದು ಒಂದು ಹತ್ತು ಸಾವಿರ ಹಾಕಿದ್ರೆ ಗಾಡಿ ದೂರಕ್ಕೆ ಹೋಗೋದು. ಅಂಡರ್ ಲೋಡ್ ಮಾಡಿ ಗಾಡಿ ಮೈಲೇಜೇ ಬಂದಿಲ್ಲ, ಟೈಲ್ಸ್ ಲೋಡ್ ಮಾಡಿ. ಅದ್ರಾಗೆ ನಾನು ನಾಸಿಕ್ ಘಾಟ್ ಮೇಲೆ ಬೇರೆ ಬಂದ್ಬಿಟ್ಟೆ, ನವಸಾರಿ ಮೇಲೆ ಬರ್ಬಾರ್ದಾಗಿತ್ತು. ಸೋನ್ಗಢ ರೂಟ್ನಾಗ ಇನ್ನೇನು ಹೋಗೋದಂತೇಳಿ ಈ ಕಡೆ ಬಂದರೆ ಟೈಲ್ಸ್ ಡ್ಯಾಮೇಜು. ಇಲ್ಲಿಗೆ ಅಲ್ಲೇ ಹದಿನೆಂಟು ಬಾಕ್ಸ್ ಹೋಗಿದ್ದಾವೆ. ಬೆಂಗ್ಳೂರಿಗೆ ಹೋಗೋಷ್ಟೊತ್ತಿಗೆ ಇನ್ನೂ ಎಷ್ಟು ಬಾಕ್ಸ್ ಹೋಗ್ತಾವೋ ಗೊತ್ತಿಲ್ಲ. ನಾವು ಹೊಸ ಟ್ರಾನ್ಸ್ಪೋರ್ಟ್ ಅಂತ ತುಂಬಿದ್ವಿ. ಆ ಟ್ರಾನ್ಸ್ಪೋರ್ಟ್ನೇನು ಐವತ್ತು ಸಾವಿರ ಅಡ್ವಾನ್ಸ್ ಹಾಕ್ಯಾನ, ಇನ್ನು ಉಳ್ದದ್ದು ಅಡ್ವಾನ್ಸೇ ಹಾಕಿಲ್ಲ. ಏನು ಹೇಳ್ತಿದ್ದಾನಂದರೆ ನಮ್ಮ ಅಕೌಂಟ್ನಾಗ ಕಟ್ಟಾಗಿದೆ ಅಲ್ಲೇ, ನೀವು ಹೋಗಿ ಬ್ಯಾಂಕ್ನಾಗ ಚೆಕ್ ಮಾಡ್ಕೇಳ್ರಿ ಅಂತಂದ. ಅದಕ್ಕೆ ಹೇಳ್ದೆ ನಮ್ಮ ಸೌಕರ್ಯ ಹಣ ಗೊತ್ತಿಲ್ಲ ತುಂಬಾರ್ಸೋಣ ಅಂತಂದರೆ ಕೇಳಲಿಲ್ಲ, ತುಂಬಿಟ್ವಿ. ಅದರಲ್ಲಿ ನಮಗೆ ಪರಿಚಯ ಇರೋ ಮನುಷ್ಯನ ಒಬ್ಬ ಮನುಷ್ಯನು ಒಬ್ನಿದ್ದ, ಅಂದ್ರೆ ನಾವು ಅವ್ರ ಹತ್ರ ಆಲೂಗಡ್ಡೆ ತುಂಬ್ತಿದ್ವಿ, ಆ ಟ್ರಾನ್ಸ್ಪೋರ್ಟ್ನಾಗ ಇದ್ದ, ಹಂಗಾಗಿ ತುಂಬಿದ್ವಿ.
ತುಂಬ್ಕೊಂಬಂದ್ರೆ ಈ ಥರ ಆಗಿದೆ. ಫಸ್ಟು ಡೀಸೆಲ್ ಹಾಕ್ಸೋಣ ಬನ್ನಿ, ಡೀಸೆಲ್ ಹಾಕ್ಸಿ ಏನಂತ ಹೇಳ್ತೀನಿ. ರಾತ್ರಿ ಬಂದು ಊರಾಗ ಗಾಡಿ ನಿಲ್ಸಿದ್ದೆ. ಗಾಡಿ ಯಾಕೆ ನಿಲ್ಸಿದ್ದೆ ಅಂದರೆ ನಮ್ಮ ಟ್ರಾನ್ಸ್ಪೋರ್ಟ್ನವರು ಅಡ್ವಾನ್ಸ್ ಹಾಕಿರಲಿಲ್ಲ. ಹೊಸ್ದಾಗಿ ಬೇರೆ ತುಂಬಿದ್ವಲ್ಲ, ಅದಕ್ಕೆ ಅಡ್ವಾನ್ಸ್ ಹಾಕಿರಲಿಲ್ಲ. ಈಗ ನಂಬಿಕೆ ಬರೋ ತನಕ ಹೆಂಗೆ ಬಿಡ್ತಿ ಗುರು ಬೇರೆ ಬೇರೆಯವ್ರ ಹತ್ರ. ಅದ್ರಾಗ ಹದಿನೈದು ಸಾವಿರ ರಿಟರ್ನ್ ಪಂಚ್ ಬಿಟ್ಟಿದ್ದು ಇಟ್ಕೊಂಡು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕ್ಬೇಕಾಗಿತ್ತು. ಅದು ಹಾಕ್ಲಿಲ್ಲ. ನಾವು ರಾತ್ರಿ ಇಲ್ಲೇ ಗಾಡಿ ಅಡ್ಡ ಹಾಕಿದ್ದಕ್ಕೆ ನಿಲ್ಸ್ಕೊಂಡಿದ್ದಕ್ಕೆ ಹೋಗ್ದಂಗೆ ಇವಾಗ ಹಾಕಿದ್ದಾರೆ. ಅಡ್ವಾನ್ಸ್ ಹಾಕಿದಾಗ ತಗೊಂಡೋಗ್ತಾ ಇದ್ನಿ ಗಾಡಿನ. ಗಾಡಿ ತಗೊಂಡೋಗಿ ಶೋರೂಮಲ್ಲಿ ಇದು ಲಿಫ್ಟ್ನ ಬೋಲ್ಟ್ ಕಟ್ಟಾಗಿದ್ದಾವೆ, ಅವನ್ನ ಹಾಕ್ಸ್ಬೇಕು. ಅವು ಮೂರುವರೆ ಸಾವಿರ ರೂಪಾಯಿ ಒಂದು ಬೋಲ್ಟ್ ಅಂತ ಗುರು. ಇನ್ನೂ ಏನು ಜಡಿ ಮಾಡ್ಬೇಕು ಗೊತ್ತಿಲ್ಲ ಶೋರೂಮ್ನಾಗೆ. ಯಾಕೋ ಒಂದು ಎರಡು ಮೂರು ಸಲ ಕಟ್ಟಾಗಿದಾವೆ ಅವು. ಇವಾಗ ಅದನ್ನ ತೋರಿಸಿ ಲಿಫ್ಟ್ ಯಾಕೋ ಸರಿಯಾಗಿ ಲೋಡ್ ತಾಂತಿಲ್ಲ, ಅದನ್ನು ರೆಡಿ ಮಾಡಿಸ್ಕೊಂಡು ಸಾಯಂಕಾಲ ಹೋಗೋಣ ಖಾಲಿ ಮಾಡೋಕ್ಕೆ. ಇವತ್ತು ಸಾ ಹೋಗಿ ಇದು ಮಾಲೆ ಬೇರೆ ಹಾಕ್ಕೊಂಬರ್ಬೇಕು ನಾನು. ಮಾಲೆ ಹಾಕ್ಕೊಂಡು ಒಂದು ಟ್ರಿಪ್ ಮಾಡಿ ಆಮೇಲೆ ಶಬರಿಮಲೆಗೆ ಹೋಗೋದು. ನೋಡೋದು ಬೆಂಗ್ಳೂರು ಖಾಲಿ ಮಾಡಿ ಅಲ್ಲೇ ಬೆಂಗಳೂರು ಇಲ್ಲ ತುಮಕೂರಿಂದ ಏನಾದರೂ ಲೋಡ್ ಮಾಡೋಣಂತೆ. ಇವತ್ತು ನಮ್ಮ ಮಂಜು ಅವರಿಗೆ ಮೀಟ್ ಮಾಡ್ಕೊಂಡು ಹೋಗೋಣ. ಭಾಳ ದಿವ್ಸದಿಂದ ಮೆಸೇಜ್ ಮಾಡ್ತಾ ಇದ್ದಾರೆ ತುಮಕೂರಿಂದ. ತುಮಕೂರಲ್ಲ ಇದು ತುರುನ್ಕೆರೆ ಅಂತೇಳಿ. ತುರುನ್ಕೆರೆ ತಾವರೆಕೆರೆ ಗುರು, ತುರುನ್ಕೆರೆ ಅಲ್ಲ ತಾವರೆಕೆರೆ. ಎಲ್ಲಂದರೆ ಜೋಗೇನಹಳ್ಳಿ ಬಿಟ್ಟ ಮೇಲೆ ಬರುತ್ತೆ ಅನ್ನೋದು ತಾವರೆಕೆರೆ. ಅಲ್ಲೋಗಿ ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗೋಣ. ಇನ್ನು ಲಿಫ್ಟಿಗೆ ಒಂದು ಜೊತೆ ಟೈರ್ ಬೇರೆ ಹಾಕ್ಬೇಕು, ಟೈರ್ ಹಾಕ್ಸ್ಕೊಂಡು ಹೋಗೋಣ. ನಮಗೂ ನಮ್ಮ ಸೌಕರ್ಗೆ ನಮ್ಮ ಸೌಕರ್ಯ ಅಲ್ಲೇ ಇದು ಯಾವುದೋ ಟ್ರಾನ್ಸ್ಪೋರ್ಟ್ನಾಗ ತುಂಬಿ ಎಂಥ ಕೆಲಸ ಮಾಡ್ಕೊಂಬಿಟ್ವಲ್ಲ ನಾವು. ಹೊಗೆ ಅದು ದುಡ್ಡು ಅನ್ಕೊಂಡಿದ್ದೆ, ಅಷ್ಟ್ರಾಗೆ ಬಂದು ಅಡ್ವಾನ್ಸ್ ಹಾಕಿದ್ರಂದ್ರು. ಆಮೇಲೆ ನಾವು ಅಲ್ಲಿಗೂ ಭರವಸೆ ಮಾಡಲಿಲ್ಲ. ನಾವು ರೆಗ್ಯುಲರ್ ಆಫೀಸ್ದು ನಾವು ತುಂಬಿಸೋ ರೆಗ್ಯುಲರ್ ತುಂಬ್ತೀವಲ್ಲ, ಆ ಆಫೀಸ್ನವ್ರ ಕಡೆ ಮಾತಾಡ್ಸಿದ್ರು. ಅವಾಗ ನಮಗೆ ನಂಬಿಕೆ ಬಂದಿದ್ದು, ಬಿಡು ಹಂಗಾದ್ರೆ ದುಡ್ಡು ಎಲ್ಲಿ ಹೋಗಲ್ಲ ಬರ್ತಾವಂತೇಳಿ. ಫೋನ್ಸಿಂದು ಕೊಟ್ಮೇಲೆ ಅದು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ತಿರ್ಗಿ ಆಮೇಲೆ ಇಲ್ಲಿ ದುರ್ಗದಾಗ ನಮ್ಮ ಆಫೀಸಿಂದ ದುರ್ಗದಾಗ ನಮ್ಮ ಆಫೀಸ್ನವ್ರಿಗೆ ಫೋನ್ ಮಾಡಿ ಅವರೇ ಮಾತಾಡ್ಸಿದ್ರು ನಮಗೆ. ಅವಾಗ ನಮ್ಮ ಆಫೀಸ್ನವ್ರು ಏನು ಬರೋ ಇದು ಟೆನ್ಷನ್ ಏನು ತಗೊಂಬೇಡ್ರಿ ದುಡ್ಡು ಬರ್ತವೆ ಅಂದಾಗ ಭರವಸೆ ಬಂತು ಗುರು. ಯಾಕಂದರೆ ಒಂದು ಎರಡು ಮೂರು ಪಾಯಿಂಟ್ಸ್ ಹೋಗ್ಬಿಟ್ಟಿದ್ದಾವೆ ಕಲ್ಕತ್ತಾದಾಗೆ. ಹಂಗಾಗಿ ನಮ್ಮ ಸೌಕರ್ಗೆ ಒಂದು ಸ್ವಲ್ಪ ಇರುತ್ತಲ್ಲ, ನಮ್ಮ ಸೌಕರ್ಗೆ ಒಂದಲ್ಲ ಎಲ್ಲರಿಗೂ ಇರುತ್ತೆ. ಹೊಸ ಆಫೀಸ್ನಾಗ ತುಂಬಿದಾಗ ಬಾಡಿಗೆ ಬರ್ತಾವೋ ಇಲ್ಲೋ ಏನೋ ಅಂತೇಳಿ. ತಿರ್ಗ ಒಂದ್ಸಲ ನಾಗ್ಪುರ್ನಾಗ ಒಂದ್ಸಲ ಹಿರಿಯೂರಿಗೆ ಫೀಡ್ಸ್ ತುಂಬಿದ್ವಿ ನಾಗ್ಪುರ್ ಟ್ರಾನ್ಸ್ಪೋರ್ಟಿಂದ. ಅದು ದೊಡ್ಡ ಟ್ರಾನ್ಸ್ಪೋರ್ಟ್ ಅಂತೆ. ಆಲ್ಮೋಸ್ಟ್ ಬೆಂಗಳೂರು ಗಾಡಿ ಎಲ್ಲ ಅದೇ ಆಫೀಸ್ಗೆ ಹೋಗೋದು. ನಾವು ಆ ಆಫೀಸಿಗೆ ಫಸ್ಟ್ ಟೈಮ್ ಹೋಗಿ ಲೋಡ್ ಮಾಡಿದ್ವಿ. ಫಸ್ಟು ಒಂದು ಎಲ್ಲಿಗೆ ಒಂದು ಐವತ್ತು ಕಿಲೋಮೀಟ್ರ್ ಲೋಡಿಗೆ ಕಳಿಸಿದ್ರು, ಭತ್ತ ಐತೆ ಸಿನ್ನೂರಿಗೆ ಅಂತೇಳಿ. ಸಿನ್ನೂರಿಗೆ ಭತ್ತ ಐತೆ ಅಂತೇಳಿ ಕಳಿಸಿದ್ರು. ಅಲ್ಲಿ ಹೋದ್ವಿ, ಅಲ್ಲಿ ಒಂದು ದಿವಸ ಆಲ್ಟ್ ಆದ್ವಿ. ಅಲ್ಲಿ ಹೋದ್ಮೇಲೆ ಮಾಲಿಲ್ಲ, ಪಾರ್ಟಿ ನಾಳೆ ನಾಡ್ದಂತಾನೆ ಅಂತಂದಾಗ ನಮಗೊಂದು ಸ್ವಲ್ಪ ಅನುಮಾನ ಬಂತು, ಇದ್ಯಾವ್ದು ಗುರು ಈ ಕಡೆ ಬಂದು ಎಂಥ ಕೆಲಸ ಮಾಡ್ಕೊಂಡ್ವಲ್ಲ ಅಂತೇಳಿ.
ತಿರ್ಗಿ ಆಮೇಲೆ ಆ ಟ್ರಾನ್ಸ್ಪೋರ್ಟ್ನವ್ರು ಸಾಯಂಕಾಲ ಫೋನ್ ಮಾಡಿ ಬೇರೆ ಲೊಕೇಶನ್ ಹಾಕಿದ್ರು, ಇಲ್ಲಿ ಹೋಗ್ರಿ ನೈಟ್ ಫೀಡ್ಸ್ ಲೋಡ್ ಆಗುತ್ತೆ, ಇದು ಸೋಯಾ ಜೋಗೇನಹಳ್ಳಿಗೆ ಅಂತೇಳಿ ಲೊಕೇಶನ್ ಹಾಕಿದ್ರು. ಅವಾಗ ಇನ್ನೇನು ನಾವು ಹೊಲ್ಟ್ವಿ ಅಲ್ಲಿಗೆ ಹೋಗಿ ಲೋಡ್ ಮಾಡ್ಕೊಬಂದು ಹಿರಿಯೂರು ಖಾಲಿ ಮಾಡಿದ್ವಿ ಗುರು. ಅದನ್ನ ನಮ್ಗೆ ಏನಂತ ಹೇಳಿದ್ರು ಗೊತ್ತಾ, ಟೂಪೆ ಬಾಡಿಗೆ ಅಂತ ಹೇಳಿ ಕಳಿಸಿದ್ರು. ಟೂಪೆ ಬಾಡಿಗೆ ಅಂದರೆ ಅನ್ಲೋಡ್ ಮಾಡ್ತೀವಲ್ಲ ಅಲ್ಲೇ ಬಾಡಿಗೆ ಸಿಗುತ್ತೆ. ರಿಟರ್ನ್ ಪಂಚ್ ಅಂದರೆ ಒಂದು ಅದರಲ್ಲಿ ಜಿ ಸಿ ಇರುತ್ತೆ, ಅದ್ರ ಮೇಲೆ ಸೀಲು ಸೈನ್ ಹಾಕಿ ಕೊಡ್ತಾರೆ. ಅದನ್ನ ನಾವು ಆಫೀಸಿಗೆ ಕೊಟ್ಟರೆ ಆಮೇಲೆ ಬಾಡಿಗೆ ಕೊಡೋದು ನಮಗೆ. ಇದು ಆ ಥರ ಹೇಳಿದ್ರು ನಮಗೆ. ಏನಂತ, ಅನ್ಲೋಡ್ ಮಾಡಿದ್ಮೇಲೆ ದುಡ್ಡು ಬ ಇದು ಬಾಡಿಗೆ ಕೊಡ್ತಾರೆ, ಟೂಪೆ ಬಾಡಿಗೆ ಅಂತೇಳಿ. ನಾವು ಯೋಚನೆ ಮಾಡಿದ್ವಿ, ಆ ಫ್ಯಾಕ್ಟ್ರಿಲಿ ಟೂಪೆ ಬಾಡಿಗೆ ಯಾವುದನ್ನು ಕೊಡಲ್ಲ, ಎಲ್ಲ ರಿಟರ್ನ್ ಪಂಚ್ ಇರುತ್ತೆ ಅಂತೇಳಿ ಕೇಳಿದರೆ ನಮ್ಮ ಓನರ್ಗೆ, ಇಲ್ಲ ಮಾತಾಡಿದ್ದೀನಿ ನಾನು, ಅಲ್ಲಿ ಖಾಲಿ ಆದ್ಮೇಲೆ ಬಾಡಿಗೆ ಕೊಡ್ತಾರಂತೆ, ನೀನು ಬಾ ಅಂತಂದರು. ಅಡ್ವಾನ್ಸ್ ಇಲ್ಲ ಏನಿಲ್ಲ, ಒಂದು ರೂಪಾಯಿ ಅಡ್ವಾನ್ಸ್ ಇಲ್ದಂಗೆ ಬಂದು ಇವರು ಒಂದು ಲಕ್ಷ ಹತ್ತು ಸಾವಿರ ಬಾಡಿಗೆಗೆ ಬಂದು ಖಾಲಿ ಮಾಡಿದ್ಮೇಲೆ ಖಾಲಿ ಮಾಡಿದ್ಮೇಲೆ ಟ್ರಾ ಇದು ಬಾಡಿಗೆ ಕೇಳ್ತಾ ಇದೀವಿ. ಅವ್ರು ಏನು ಹೇಳ್ತಿದ್ದಾರೆ, ನಮಗೆ ರಿಟರ್ನ್ ರಿಸೀವ್ಡ್ ಕೊಟ್ಟು ಬಾಡಿಗೆ ಇಲ್ಲಿ ಏನಿಲ್ಲ ಅಲ್ಲೇ ಇಸ್ಕೋಬೇಕು ಅಂದ್ಬಿಟ್ರು ಗುರು. ಹಂಗಂದೇಟಿಗೆ ಅದೇ ಡಬ್ ಡಬ್ ಅನ್ನಂಗೆ ಸ್ಟಾರ್ಟ್ ಆಗಿಬಿಡ್ತು. ಹಂಗೆ ನಮ್ಮ ಸಾವ್ಕಾರಿಗೆ ಫೋನ್ ಮಾಡಿದೆ, ಅಣ್ಣ ಏನಣ್ಣ ಬಾಡಿಗೆ ಅಲ್ಲೇ ಕೊಡ್ತಾರಂತೆ, ನೀನು ನೋಡಿದ್ರೆ ಇಲ್ಲ ಅಂತ ಹೇಳಿದ್ಯಾ, ಇಲ್ಲಿ ಬಾಡಿಗೆ ಇಲ್ಲ ಅಂತ ಅದಾರ ಕಣ ಅಂದೆ. ತಿರ್ಗಿ ಆಮೇಲೆ ಯಾರು ಏನು ನಾನು ಮಾತಾಡ್ತೀನಿ ತಡೆಯೋ ಅಂತಂದರು. ತಿರ್ಗಾ ಅಲ್ಲಿ ಮಾತಾಡಿದ್ಮೇಲೆ ಅವರು ಅದೇ ಹೇಳಿದ್ದು, ಅಲ್ಲೇ ಕೊಡ್ತಾರೆ ಅಂತಂದು. ಇಲ್ಲಿ ನೋಡಿದ್ರೆ ಅಲ್ಲಿ ಅಲ್ಲಿ ಇಲ್ಲಿ ಅಂತೇಳಿ ನಮಗೆ ಕನ್ಫ್ಯೂಸ್ ಆಗಿಬಿಡ್ತು. ನಮ್ಮ ಸಾವ್ಕಾರ ಹೋಯ್ತಲ್ಲಪ್ಪ ಒಂದು ಲಕ್ಷ ಅಂತೇಳಿ ತಲೆ ಮೇಲೆ ಕೈ ಇಟ್ಕೊಳೋ ಪರಿಸ್ಥಿತಿ ಬಂತು. ಆವಾಗ ಅಣ್ಣ ಟ್ರಾನ್ಸ್ಪೋರ್ಟ್ನರಿಗೆ ಫೋನ್ ಮಾಡಿ ಕೇಳೋಣ, ಇಲ್ಲಿ ಬಾಡಿಗೆ ಕೊಡಲ್ಲ ಅಂದಾಗ ಟ್ರಾನ್ಸ್ಪೋರ್ಟ್ನರ್ ಇದ್ದು ಇಲ್ಲ ನಾವೇ ಕೊಡ್ತೀವಿ, ಅವ್ರು ನಮ್ಮ ಅಕೌಂಟ್ಗೆ ಹಾಕ್ಬಿಟ್ಟಿದ್ದಾರೆ, ನಾನು ಹಾಕ್ತೀನಿ ಅಂತೇಳಿ ದುಡ್ಡು ಹಾಕಿದ್ರು. ಅಲ್ಲೇನು ಮೋಸ ಆಗಲಿಲ್ಲ. ಹಂಗೆ ಒಂದೊಂದ್ಸಲಿ ಆಗ್ಬಿಡ್ತಾವೆ, ಏನು ಮಾಡ್ತೀರಾ. ಹೊಸ ಟ್ರಾನ್ಸ್ಪೋರ್ಟ್ ತುಂಬಿದಾಗ ಎಲ್ಲರೂ ಹೆದರ್ಕೊಂತಾರೆ, ನಾವಾದರೂ ಅಷ್ಟೇ ಯಾರಾದರೂ ಅಷ್ಟೇ. ಈಗ ನಾವು ಹೊಸ್ದಾಗಿ ಟ್ರಾನ್ಸ್ಪೋರ್ಟಿಗೆ ಹೋಗಿರ್ತೀವಿ, ಅವ್ರು ನಮಗೆ ಲೋಡ್ ಕೊಡೋದಿಲ್ಲ ಬೇಗ, ಅನುಮಾನ ಮಾಡ್ತಾರೆ, ಈ ಗಾಡಿ ಹೋಗಿ ಅನ್ಲೋಡ್ ಮಾಡ್ತಾರೋ ಇಲ್ಲೋ, ಅನ್ಲೋಡ್ ಮಾಡ್ತಾರೋ ಇಲ್ಲ ಅಂತೇಳಿ. ಪರಿಚಯ ಪರಿಚಯ ಇಲ್ದಲೆ ಗ್ಯಾರಂಟಿ ಇಲ್ದಲೆ ಯಾರು ಲೋಡೇ ಕೊಡಲ್ಲ ಹೊರಗಡೆ. ಹೊರಗಡೆ ಏನು ಗುರು, ನಮ್ಮ ಕರ್ನಾಟಕದಲ್ಲೇ ಒಂದೊಂದು ಕಡೆ ಕೊಡಲ್ಲ. ಪರಿಚಯ ಇಲ್ದಿದ್ದ ಗಾಡಿಗಳಿಗೆ ಯಾವ ಊರಿನ ಗಾಡಿ ಏನು ಕತೆ ಅಲ್ಲಿ ಮಾತಾಡ್ಸು, ಆ ಆಫೀಸ್ನಾಗ ಮಾತಾಡ್ಸು ಈ ಆಫೀಸ್ನಾಗ ಮಾತಾಡ್ಸು ಅಂತ ಹೇಳ್ತಾರೆ. ಹಂಗಾಗ್ಬಿಡ್ತತೆ. ಅವಾಗಿನ್ನೇನು ಬಾಡಿಗೆ ಬಂತು, ಆಮೇಲೆ ಭರವಸೆ ಬಂತು ನಮಗೆ ಟ್ರಾನ್ಸ್ಪೋರ್ಟ್ ಮೇಲೆ. ನಾವು ನಾಗ್ಪುರ ಹೋದ್ರೆ ಅದೇ ಆಫೀಸ್ಗೆ ಲೋಡ್ ಮಾಡೋದು ಲೋಡ್ ಮಾಡೋದು ಬರೇ ನಾನು ಹೋಗಿ ಫೋನ್ ಮಾಡಿದರೆ ಸಾಕು, ಸೊ ನಾನು ಸ್ವಾಮಿ ಅಂದರೆ ಸಾಕು, ಹಾಂ ಹಾಂ ಆಯ್ತು ಐತೆ ಲೋಡಿಂಗ್ ಆಯ್ತು ಅಂತಾರೆ. ನಮ್ಮ ಸಾವ್ಕಾರನ ಹೆಸ್ರು ಹೇಳಿದ್ರೆ ಸಾಕು, ನಾನು ಫೋನ್ ಮಾಡಿದರೆ ಹಾಂ ಸ್ವಾಮಿ ಅಂತಾರೆ. ಹಿಂಗಾದರೆ ಭಾಳ ಚೆನ್ನಾಗಿರುತ್ತೆ. ಪರಿಚಯ ಇದ್ದರೆ ಬೇಗ ಲೋಡ್ ಕೊಡ್ತಾರೆ. ನಾ ಅಹಮದಾಬಾದಲ್ಲಿ ಹೋದರೂ ಅಷ್ಟೇ. ಏನು ಮಾಡ್ತೀರಾ, ನಮ್ಮ ಆಫೀಸ್ನಾಗ ಲೋಡಿಂಗ್ ಇರಲಿಲ್ಲ, ಅದಕ್ಕೆ ಬೇರೆ ತುಂಬ್ಕೆ ಬಂದೀವಿ. ರಿಟರ್ನ್ ಪಂಚಿಂದ ಏನಾಯ್ತೋ ನೋಡೋಣ ಬನ್ನಿ.
ನಮ್ಮೂರು ದಾಟಿ ಹೋಗ್ತಿದೀವಿ ನೋಡಿ. ಇವಾಗ ಇಲ್ಲಿ ಹತ್ತಿ ಲೆಫ್ಟ್ ನೋಡಿದ್ರೆ ಸೀದಾ ಗಾಡಿ ದುರ್ಗದಾಗ ಇರ್ತತೆ, ಹಂಗೆ ಹೋಗ್ತತೆ. ದುರ್ಗದಲ್ಲಿ ಹೋಗಿ ಶೋರೂಮ್ನಾಗ ಇನ್ನ ಇವತ್ತು ಶುಕ್ರವಾರ ಬೇರೆ, ಮೆಕ್ಯಾನಿಕ್ಗಳು ಯಾರ್ಯಾರು ಬಂದಾರೋ ಯಾರಿಲ್ಲ. ಆ ಕಟ್ಟೆ ಕೆಲಸ ಮಾಡೋನು ನಾನು ಇವತ್ತು ಬರಲ್ಲ ಅಂತ ಹೇಳೋನು. ಫೋನ್ ಮಾಡಿ ಕೇಳಿದಾಗ ಇನ್ನು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ನಮ್ಮ ಸಾವ್ಕಾರರು ಬೆಳಿಗ್ಗೆ ಹತ್ತು ಗಂಟೆ ಇದ್ದರು, ಎಂಟು ಗಂಟೆ ಇದ್ದನು ಬಾರೋ ಬಾರೋ ಅನ್ನೋರು. ನಾನು ಹೊರಡೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗೈತೆ, ಹನ್ನೆರಡು ಗಂಟೆಗೆ ಹೊರಟಿದ್ದೀನಿ. ಕೆಲಸ ಮಾಡಿ ಏನೇನು ಮಾಡ್ತಾರೋ ನೋಡೋಣ. ಟೈರ್ ಹಾಕೊಂಡು ಬನ್ನಿ ಹೋಗಿ.
ಇದೇ ನೋಡಿ, ಲಿಫ್ಟಿಂದೆಲ್ಲ ಬಿಚ್ಚಿ ರೆಡಿ ಮಾಡಿದ್ದಾರೆ, ಕ್ಲೀನಾಗಿ ಟೈಟ್ ಮಾಡಿದ್ದಾರೆ ನೋಡಿ. ಎರಡು ಹೊಸ ಬೋಲ್ಟ್ ಹಾಕಿದ್ದಾರೆ, ಎರಡು ಉದುರೋಗಿದ್ವು, ಇನ್ನು ಎರಡು ಫುಲ್ ಟೈಟ್ ಮಾಡಿದ್ದಾರೆ. ಟೈರೆಲ್ಲ ಬಿಚ್ಚಿ ಹಾಕಿದ್ದಾರೆ ನೋಡಿ ಅವರೇ. ಇವಾಗ ಫಿಟ್ ಮಾಡಿ ಬರ್ರಂದರೆ ಫಿಟ್ ಮಾಡಲ್ಲ ಅಂತಾರೆ, ನಾವೇ ಫಿಟ್ ಮಾಡ್ಕೊಂಡು ನಾಳೆ ಸಿಗೋಣ ಬನ್ನಿ.